ನೀವು ಹೇಳ್ರಿ, ಹೇಳಿ. ಇವತ್ತಿನ ಪತ್ರಿಕಾ ಪ್ರಕಟಣೆ ಏನಂತಂದ್ರ, ರೈತ ಸಂಘದವರು ಕಬ್ಬಿನ ಬೆಲೆಗೆ ನಿಗದಿತ, ರೈತ ಸಂಘದವರು ಕಬ್ಬಿನ ಬೆಲೆಗೆ ನಿಗದಿತ ಬೆಲೆ ಘೋಷಣೆ ಆಗುವವರೆಗೂ ಅವ್ರೇನು ಹೋರಾಟ ಮಾಡಾಕ್ತಾರೆ 3500 ಅಂತೇಳಿ, ಅದಕ್ಕೆ ನಮ್ಮ ಪಕ್ಷದ ವತಿಯಿಂದ ನಾವು ಬೆಂಬಲ ನೀಡಾಕ್ತಿದ್ವಿ. ಇದು ಏನಾಗತ್ತಂದ್ರೆ, ಇವರು 3500 ಅಂತ ಹೇಳಿ ರೈತರಿಗೆ ಸರ್ಕಾರದವರು ಮೋಸ ಮಾಡಿದ್ದು ಈಗ ಈಗ ತಾನೇ ಬೆಳಕಿಗೆ ಬಂದೈತಿ. FRP ಪ್ರಕಾರ ಅಂದ್ರೆ, FRP ಪ್ರಕಾರ ಇವರು ಘೋಷಣೆ ಮಾಡ್ಯಾರ. FRP ಅಂದ್ರೆ ಮೊದಲು 2009, 10, 11, 12 ಅವಾಗ ಏನಿತ್ತು, 9% DG ಏನೋ FRP recovery 9 ಬಂದ್ರೆ 1700 ಏನೋ ಕೊಡ್ತೀನಿ ಅಂತ ಹೇಳಿದ್ರು. ಈಗೂ ಅದನ್ನೇ ಮೇಂಟೈನ್ ಮಾಡ್ಯಾರ ಅವ್ರು. ಅದು ನಮ್ಮ ರೈತರಿಗೆ ತಿಳಿತಾ ಇಲ್ಲ. ಇವರಿಗೆ ನಮ್ಮ ರೈತರಿಗೆ ಗೊತ್ತಾಗ್ಲಾರ್ದಕ್ಕ ಅದ ನಮ್ಮ ರೈತರ ವಿಜಯೋತ್ಸವ ಆಚರಿಸ್ಯಾರು. ಅದು ಎಷ್ಟರ ಮಟ್ಟಿಗೆ ಸರಿಯೋ ಏನೋ ಗೊತ್ತಿಲ್ಲ. ವೈಜ್ಞಾನಿಕವಾಗಿ ಬೆಲೆ ನಿಗದಿ ಮಾಡೋದಂದ್ರೆ 3,500 ನಿಗದಿ ಮಾಡ್ಬೇಕಂತೇಳಿ ಈ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಸರ್ಕಾರ ರೈತರನ್ನ ಬೇರೆ ಕಡೆಗೆ ಸೆಳೆಯೋದು ಬಿಟ್ಟ ರೈತರನ್ನ ಒಗ್ಗಟ್ಟಾಗಿ ಇಡಾಕ ಬಿಡ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ರೈತ ಸಂಘವನ್ನ ಇಬ್ಬಾಗ ಮಾಡ್ಲಾರ್ದ ಎಲ್ಲರಿಗೂ ತಿಳಿಯುವಂಗ ಅವ್ರ ಅವತ್ತ 2000 3300 ಐತಂತ ಹೇಳಿದ್ರ ಈಗ ಎಲ್ಲರಿಗೂ ಗೊತ್ತಾಕಿತ್ತು, ಎಲ್ಲ ಜನರಿಗೆ ಗೊತ್ತಾಕಿತ್ತು. ಅಂದ್ರೆ ಯಾವ ಯಾವ ರೀತಿ ಕೊಟ್ಟರು ಇವ್ರಂತ. ಅದನ್ನು ಮಸಕಿನಾಗ ಇಟ್ಟ 3300 ಮಾಡಿ ಜನರನ್ನ ಮರಳು ಮಾಡ್ಯಾರ ಅಂತ ಹೇಳಿ ಅದ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ರೈತ ಸಂಘದವರು ಈಗ ಅದಾದ್ಮೇಲೆ ಗೊತ್ತಾಗೈತಿ, FRP ಪ್ರಕಾರ ಮಾಡ್ಯಾರ ಇವರು. 11.5 ಇದ್ದದಕ್ಕೆ 3200 ಮಾಡ್ಯಾರಂತ, ಅದ್ರಾಗ 50 ರೂಪಾಯಿ ಅವ್ರಿಗೆ ಕೊಡ್ತಾರಂತ. ಆಕ್ಚುಲಿ ಇಲ್ಲೇ ಮಹಾರಾಷ್ಟ್ರದಾಗ 34, 34, 3500 ಕೊಡಕ್ ಇದ್ದಾಗ FRP ಯಾಕೆ ಅದನ್ನ ಇದ್ರಾಗ ತರಾಕ್ತಾರ ನಮ್ಗೆ ಗೊತ್ತಾಗೋದು. ಇದು ಎಲ್ಲ FRP ಬಂದ್ ಮಾಡಿ ಎಲ್ಲರಿಗೂ ಕನಿಷ್ಠ ಬೆಲೆ 3500 ಮಾಡ್ಬೇಕಂತ ಇದಕ್ಕೆ ಮುಖಾಂತರ ಆಗ್ರಹ ಮಾಡ್ತಾರೆ.
ಸತತವಾಗಿ 9 ದಿವಸಗಳ ಕರೆ ಅಹೋರಾತ್ರಿ ಧರಣಿ ಮಾಡಿದರು. ಅವರು ನಮ್ಮ ಚುನ್ನಪ್ಪ ಪೂಜಾರಿ ರಾಜ್ಯಾಧ್ಯಕ್ಷರು, ಶಶಿಕಾಂತ ಗುರೂಜಿ ಪಡ್ಸಲಿ ಅವರು ಒಂದು ಗೌರವಾಧ್ಯಕ್ಷರು, ಮತ್ತು ಇಲ್ಲಿ ನಮ್ಮ ಚಿಕ್ಕಲ್ಗಿ ಕ್ರಾಸ್ನಲ್ಲಿ ನಮ್ಮ.
ರೈತರು ಹೋರಾಟ ಮಾಡಿದರು. ಇಲ್ಲಿ ಜಂಬಿ ಬ್ರಿಡ್ಜ್ ಮೇಲೆ ಹೋರಾಟ ಮಾಡಿದ್ರು. ಸಾಕಷ್ಟು ಕಡೆ ಏನೈತಿ, ಈ ವರ್ಷ ಕಬ್ಬಿನ ದರ ಕಳೆದ ಬಾಕಿ ಇಲ್ಲ. ಈ ಈ ಈ ರೀತಿ ಹೋರಾಟ ಮಾಡಿ ಹೋರಾಟ ಮಾಡಿ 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 ಅತಿ ಹೋರಾಟದ ತೀವ್ರ ಸ್ವರೂಪಕ್ಕೆ ಹೋಗ್ತದೆ. ತೀವ್ರ ಸ್ವರೂಪಕ್ಕೆ ಹೋಗತ್ಲೆ ನಮ್ಮ ಇಡೀ ರಾಜ್ಯದ ನಮ್ಮ ಕಾರ್ಖಾನೆ ಮಾಲೀಕರಾಗ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯದ ಎಲ್ಲ ಜನರ ಒಂದು ಒಂದು ದೃಷ್ಟಿ ನಮ್ಮ ಹೋರಾಟ ಕಡೆ ತಿರುಗಿತು. ಆವಾಗ ಸರ್ಕಾರ ಎಚ್ಚೆತ್ಕೊಂಡು ಏನು ಮಾಡಿತ್ರಿ, ಒಂದು ನಮ್ಮ ಕಾರ್ಖಾನೆ ಮಾಲಕರ ಒಂದು ಸಭೆ ಕರೀತು ಬೆಂಗಳೂರಾಗ. ಆ ಸಭೆಯೊಳಗೆ ಏನು ತೀರ್ಮಾನ ಆತಂದ್ರೆ, 3300 ರೂಪಾಯಿ ಕೊಡ್ತೀನಿ ಅನ್ನುವಂಥದ್ದು ಒಂದು ತೀರ್ಮಾನ ಆತ. ಆ ತೀರ್ಮಾನದಾಗ ಏನೈತಿ, ಸ್ವಲ್ಪ ಗೊಂದಲ ಆತ. ಒಂದು FRP ಹತ್ತಕ್ಕಿಂತ ಮತ್ತು ಆಗಿನ ಟೈಮ್ದಾಗ ಏನೈತಿ, 3300 ಆಗಿ ಬಿಡ್ತದ. ಅದು ಒಂದು ಮುಖ್ಯಮಂತ್ರಿ ಆದೇಶದಾಗ FRP ಅಂತೇಳಿ ಹೊರಡಿಸ್ಯಾರ. ಆ FRP ಅಂದ್ರೆ 11.25 ಏನೈತಿ 3300, 10.25 ಏನೈತಿ 3200. ಅದಕ್ಕಿಂತ ಸ್ವಲ್ಪ ಕಮ್ಮಿ ಅಂದ್ರೆ ಏನಂತದ, ಸ್ವಲ್ಪ ಏನೇನೋ ಗೊಂದಲ ಗೊಂದಲ ಸೃಷ್ಟಿ ಆದ ರೈತ ಕಬ್ಬು ಬೆಳೆಗಾರಲ್ಲಿ. ಆ ಗೊಂದಲ ಏನೈತಿ ನಿವಾರಣೆ ಆಗಬೇಕು. ಒಂದು ಕನಿಷ್ಠ ಒಂದು 3500 ಆದ್ರೂ ರೈತರಿಗೆ ಕೊಡಬೇಕು ರೀ. ಯಾಕಂದ್ರೆ ಈಗ ಖರ್ಚುಗಳು ರೈತರಲ್ಲಿ ಜಾಸ್ತಿ ಆಗ್ಯಾವು, ಕಬ್ಬು ಬೆಳ್ಯಾಕ ಖರ್ಚು ಜಾಸ್ತಿ ಆಗ್ಯಾವು. ಈಗ ನಾವು ನಮ್ಮ ಒಂದು ರೈತ ಕುಟುಂಬಗಳು ತಮ್ಮ ಜೀವನ ನಡ್ಸೋಕ್ಕೂ ಈಗ ಒಂದು 10 ವರ್ಷದಾಗ 2-3 ಪಟ್ಟು ಖರ್ಚು ಜಾಸ್ತಿ ಆಗ್ಯಾವು. ಸರ್ಕಾರ ಆಗಿರ್ಬೋದು, ಕಾರ್ಖಾನೆ ಮಾಲೀಕರು ಕೂಡಿ ಇನ್ನಷ್ಟು ಮಾತಾಡಿ ಮಾತಾಡಿ ರೈತರಿಗೆ ಒಂದು ಒಂದು ಕನಿಷ್ಠ ಆದರೂ 3500 ಕೊಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಈ ನಮ್ಮ ಕಾರ್ಖಾನೆ ಮಾಲೀಕರಿಗಾಗಿರ್ಬೋದು, ರಾಜ್ಯ ಸರ್ಕಾರಕ್ಕೆ ನಮ್ಮ ಜಮಖಂಡಿ ತಾಲೂಕಾ ಕಬ್ಬು ಬೆಳೆಗಾರರ ಸಂಘದಿಂದ ಒತ್ತಾಯಪಡಿಸುತ್ತಾ ಇಲ್ಲಿಯವರೆಗೆ ಒಂದು ನನ್ನ ಮಾತನ್ನು ಶಾಂತ ರೀತಿಯಿಂದ.
ನಮಸ್ಕಾರ. ರಾಜ್ಯ ಕಬ್ಬು ಬೆಳೆಗಾರ ಸಂಘ ಹಾಗೂ ರೈತ ಸಂಘ, ಹಸಿರು ಸೇನೆ ಕಬ್ಬು ಬೆಳೆಗಾರ ಸಂಘ ಎಲ್ಲರೂ ಕೂಡಿ ನಾವು ಬೆಂಬಲನ ಸೂಚಿಸ್ತಾ ಇದ್ದೇವೆ. ಆದ ಕಾರಣ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡೋದು ಅಂದರೇನು, ನಾವು ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಮತ್ತು ಕಾರ್ಖಾನೆಯವರು ಒಂಥರ, ಸರ್ಕಾರ ಒಂಥರ ಹೇಳಿಕೆ ಕೊಡಕತ್ಯಾರು. ಆ ಕಾರಣಕ್ಕೆ ರೈತರನ್ನ ಗೊಂದಲಕ್ಕೆ ಕೆಡವ್ಯಾರು. ಅದಕ್ಕೆ ಫ್ಯಾಕ್ಟ್ರಿಯವರು ಬಂದು ಹೇಳುವರು, ಇಲ್ಲಿ ಜಿಲ್ಲಾ ಉಸ್ತುವಾರಿ ಅವರು ಬರ್ತಾರು, ಬಂದು ಹೋಗ್ತಾರು, ಕೇಳಿ ಹೇಳ್ತೀವಿ ಅಂತಾರು. ಅದಕ್ಕೆ ಒಂದಾಗಿ ಒಂದಾಗಿ ಒಂದು ಸರಿಯಾಗಿ ಮಾಹಿತಿ ಇಲ್ಲ. ಅದಕ್ಕೆ ಕಾರ್ಖಾನೆಯವರು ಈಗ ನಮ್ಮ ರಾಜ್ಯದಾಗ ಕುರುಬೂರು ಶಾಂತಕುಮಾರ್ ಅವರು ಹೋರಾಟ ಬೆಂಬಲ ಈ ಕಡೆ ನಿನ್ನೆ ಬಂದಿರ, ಅವರು ಈ ಕಡೆ ಬೆಳಗಾವ ಬಂದು ಬೆಂಬಲಕ್ಕೆ ಸೂಚಿಸಿ ಹೋಗ್ಯಾರು. ಆ ಕಾರಣಕ್ಕೆ ಈಗ ಡೆಲ್ಲಿ ಒಳಗಾಗಲಿ, ಪಂಜಾಬ್, ಹರಿಯಾಣ ಆಗಲಿ, ಎಲ್ಲ ಕಡೆ ಹೋರಾಟ ಕಬ್ಬಿನ ಬದಲ್ ಅಂತೂ ಎಲ್ಲ ಕಡೆ ಇಡೀ ರಾಜ್ಯಾಂತ ನಡ್ದೈತಿ. ಅದಕ್ಕೆಲ್ಲ ರೈತ ಮುಖಂಡರು ಈಗ ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ ನಡ್ದೈತಿ, ಅದಕ್ಕೆಲ್ಲರೂ ಭಾಗವಹಿಸಬೇಕು ಅಂತ ವಿನಂತಿ.